Hi friends, mystery of Kannada YouTube ಚಾನಲ್ಗೆ ಸ್ವಾಗತ. Chintamani ತಾಲೂಕಿನಲ್ಲಿ ಅತಿ ಪುರಾತನವಾದಂಥ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀರಿ ನಾವು ಇವಾಗ. ಆ ಪುಣ್ಯಕ್ಷೇತ್ರ ಯಾವುದಪ್ಪ ಅಂದರೆ kanakuntlu ಅಂತ. ಇಲ್ಲಿ ನಾವು ವೆಂಕಟೇಶ್ವರ ಸ್ವಾಮಿ ನರಸಿಂಹಸ್ವಾಮಿಯಾಗಿ ಉದ್ಭವವಾಗಿರುವಂಥ ಕೋನಕುಂಟ್ಲರಾಯ ಸ್ವಾಮಿನ ನಾವು ದರ್ಶನ ಮಾಡ್ಬೋದು. ಇಲ್ಲಿ ನಾವು ಹೋಗುವಂಥ ದೇವಸ್ಥಾನದ ಆರ್ಚ್ ನೋಡಿ ಇದು. ನಾವು ಇಲ್ಲಿಂದ 2 ಕಿಲೋಮೀಟರ್ ಒಳಗಡೆ ಹೋಗ್ಬೇಕಾಗುತ್ತೆ. ಹಿಂದೆ ಕಾಣಿಸ್ತೈತಲ್ವ ಈ ಬೆಟ್ಟನ kanakuntlu ಬೆಟ್ಟ ಅಂತ ಕರೀತಾರೆ. ದೇವಸ್ಥಾನ ಮುಂದೆಯಿಂದ ನೋಡೋಕೆ ನಮಗೆ ಈ ಥರ ಕಾಣಿಸುತ್ತೆ. kanakuntlu ಅಂದರೆ ಇದು ಊರಲ್ಲ, ಇದು ಕಾಡಲ್ಲಿರುವಂಥ ಒಂದು ದೇವಸ್ಥಾನ. ಕಾಡಲ್ಲಿರುವಂಥ ಈ ದೇವಸ್ಥಾನಕ್ಕೆ ಪ್ರತಿದಿನ 500ರಿಂದ 1000 ಜನ ಭಕ್ತಾದಿಗಳು ಬರ್ತಾರೆ. ಕಾಡು ಅಂದರೆ ಇವಾಗೇನು ಕಾಡಿಲ್ಲ, ಇವಾಗ ಮೇನ್ ರೋಡ್ ಎಲ್ಲ ಐತೆ. ನಮಗೆ ದೇವಸ್ಥಾನ ಹತ್ರ ಗಂಟ ಬರ್ಬೋದು. ನೀವು ಯಾರಾದರೂ ಬರಂಗಿದ್ರೆ ಬಂದು ಹೋಗ್ಬೋದು. ಬಟ್ ಏನಂದರೆ ಇಲ್ಲಿಂದ 2 ಕಿಲೋಮೀಟ್ರ್ವರೆಗೂ ಯಾವುದೇ ಒಂದು ಹಳ್ಳಿ ಆಗಲಿ ಒಂದು ಊರಾಗಲಿ ಇಲ್ಲ. ಈ ದೇವಸ್ಥಾನದ ಚರಿತ್ರೆ ತುಂಬ ಅದ್ಭುತವಾಗಿರುತ್ತೆ. ನಾನು ಮುಂದೆ ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದಿರೋ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ದೇವಸ್ಥಾನ ಕಲಿಯುಗ ಆರಂಭದಿಂದ ಇದೆ ಅಂತ ಹೇಳ್ತಾರೆ. ತಿರುಪತಿಯಲ್ಲಿರುವಂಥ ವೆಂಕಟರಮಣ ಸ್ವಾಮಿಗೂ ಈ ದೇವಸ್ಥಾನಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಅದು ಏನು ಅಂತ ನಾವು ಮುಂದೆ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತೀರಿ. ಇಲ್ಲಿ ನೋಡ್ಬೋದು ನೀವು, ಆಗಿನ ಕಾಲದಲ್ಲಿ ಕೊರೆದಿರುವಂಥ ಬಾವಿ ಇದು. ಈ ಬಾವಿಯಲ್ಲಿರುವಂಥ ನೀರನ್ನ ಮುಂಚೆ ದೇವರ ಅಭಿಷೇಕಕ್ಕೆಲ್ಲ ಯೂಸ್ ಮಾಡ್ತಾ ಇದ್ರಂತೆ. ಈಗ ಎಲ್ಲ ಸ್ವಲ್ಪ ಗಲೀಜಾಗೋಗೈತೆ, ಈಗ ಯೂಸ್ ಮಾಡ್ತಿಲ್ಲ. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ Chintamani ಗೆ ಬಂದು, Chintamani ಯಿಂದ ಚೇಳೂರ್ಗೆ ಹೋಗೋ ರೋಡಲ್ಲಿ ಬಂದರೆ ಸಿದ್ದೇಪಲ್ಲಿ ಕ್ರಾಸ್ ಅಂತ ಬರುತ್ತೆ. ಅಲ್ಲಿ ರೈಟ್ ತಗೊಂಡ್ರೆ ನಮಗೆ ಡೈರೆಕ್ಟು ಬತ್ಲಪಲ್ಲಿ ಅಂತ ಒಂದು ಹಳ್ಳಿ ಸಿಗುತ್ತೆ. ಅಲ್ಲಿಂದ 4 ಕಿಲೋಮೀಟ್ರ್ ಆಗುತ್ತೆ ಈ ದೇವಸ್ಥಾನ. ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಯಾರನ್ನಾದ್ರೂ ಕೇಳಿದ್ರು ನಿಮಗೆ ಅಡ್ರೆಸ್ ಹೇಳ್ತಾರೆ. ಇಲ್ಲ ಅಂದರೆ ನೀವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಈಸಿಯಾಗಿ ಬರ್ಬೋದು ಇಲ್ಲಿಗೆ. ನಾವು ಒಳ್ಳೆ ಟೈಮ್ಗೆ ಬಂದಿದ್ದೀರಿ ನೋಡಿ, ಅಭಿಷೇಕ ಮಾಡ್ತಿದ್ದಾರೆ. ಉದ್ಭವ ಆಗಿರುವಂಥ ಮೂರ್ತಿನ ಕಣ್ತುಂಬ ನೋಡ್ಕೊಳ್ಳಿ.
ಈ ಥರ ನೋಡೋಕ್ಕೆ ನಮಗೆ ಯಾವಾಗೂ ಅವಕಾಶ ಸಿಗಲ್ಲ. ಆದರೆ ಇವಾಗ ಬಂದಿರೋ ಟೈಮ್ಗೆ ಒಳ್ಳೆ ಟೈಮಲ್ಲಿ ಬಂದಿದ್ರೆ ಅದರಿಂದ ನಮಗೆ ಅವಕಾಶ ಸಿಕ್ಕೈತೆ. ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ಸ್ವಾಮಿಗಳು ಹೇಳ್ತಾರೆ. ನಾವು ಫಸ್ಟು ದರ್ಶನ ಮಾಡಿಕೊಂಡು ಆಮೇಲೆ ತಿಳ್ಕೊಳ್ಳೋಣ ಬನ್ನಿ.
ಜೈ ಶ್ರೀಮನ್ನಾರಾಯಣ. ಪ್ರಿಯ ಭಗವದ್ಭಕ್ತರೇ, ನಾವೀಗ kanakuntlu ಅನ್ನುವಂತಹ ಕ್ಷೇತ್ರದಲ್ಲಿದ್ದೀವಿ. ಈ ಒಂದು ಕ್ಷೇತ್ರಕ್ಕೆ kanakuntlu ಅಂತ ಹೆಸರು. ಕೋನ ಅಂದರೆ ಹುತ್ತ, ಕುಂಟ್ಲು ಅಂದರೆ ಈ ಕಾಡು. ಈ ಕಾಡಲ್ಲಿ ಸ್ವಾಮಿ ನೆಲೆಸಿರೋದ್ರಿಂದ ಸ್ವಯಂಭೂ ಉದ್ಭವ ರೂಪದಿಂದ ಇರೋದ್ರಿಂದ ಸ್ವಾಮಿನ ಕೋನಕುಂಟ್ಲರಾಯ ಅಂತ ನಾವು ಕರಿತೀವಿ. ಇಲ್ಲಿ ವೆಂಕಟೇಶ್ವರ ಸ್ವಾಮಿಯವರ ಜನ್ಮಸ್ಥಾನ ಇದು. ಹಿಂದಿನ ಪೂರ್ವಕಾಲದಲ್ಲಿ ಕಲಿಯುಗ ಪ್ರಾರಂಭದಲ್ಲಿ ವೈಕುಂಠದಿಂದ ಸ್ವಾಮಿ ವೆಂಕಟೇಶ್ವರ ಸ್ವಾಮಿ ಕಲಿಯುಗಕ್ಕೆ ಬಂದಾಗ ಆ ಸ್ವಾಮಿ ಇರುವಂತಹ ಸ್ಥಳದಲ್ಲಿ ದೊಡ್ಡ ಹುತ್ತ ಇತ್ತು. ಆ ಹುತ್ತದಲ್ಲಿ ವೆಂಕಟೇಶ್ವರ ಸ್ವಾಮಿ ಇದ್ದರು. ಸುನಪಗುಟ್ಟ ಅಂತ ಒಂದು ಗ್ರಾಮ, ಆ ಗ್ರಾಮದಲ್ಲಿ ಚಿನಕಾಮರೆಡ್ಡಿ ಅನ್ನುವಂತಹ ದೊಡ್ಡ ಕುಟುಂಬ. ಆ ಕುಟುಂಬದಿಂದ ಸುಮಾರು ಒಂದು 80ರಿಂದ 100 ಹಸುಗಳನ್ನು ಈ ಕಾಡಕ್ಕೆ ಮೇಯ್ಸಕ್ಕೆ ಬರ್ತಾ ಇದ್ರು. ಬರಬೇಕಾದ್ರೆ ಅದರಲ್ಲಿ ಒಂದೇ ಒಂದು ಹಸು ಮಾತ್ರ ಸ್ವಾಮಿಗೆ ಪ್ರತಿನಿತ್ಯ ಹಾಲನ್ನು ಕೊಟ್ಟು ಹೋಗ್ತಿತ್ತು. ಈ ರೀತಿ ಹಾಲನ್ನು ಕೊಟ್ಟಿರುವಂತಹ ಸ್ಥಳ, ಸ್ವಾಮಿ ಹಾಲನ್ನ ಕುಡಿದಿರುವಂತಹ ಸ್ಥಳ ಈ kanakuntlu. ಅದರಿಂದ ವೆಂಕಟೇಶ್ವರ ಸ್ವಾಮಿ ಅಂತ ಪ್ರಸಿದ್ಧವಾಗಿದೆ. ಆದರೆ ಇಲ್ಲಿ ಹುಟ್ಟಿ ಸ್ವಾಮಿ ತಿರುಮಲೆಯಲ್ಲಿ ಶಿರಾರೂಪವಾಗಿ ಅಲ್ಲಿ ನಮಗೆ ದರ್ಶನವನ್ನು ಕೊಡ್ತಾ ಇದ್ದಾರೆ. ಆದರೆ ಇಲ್ಲಿ ವೆಂಕಟೇಶ್ವರ ಒಂದು ರೂಪದಲ್ಲಿ ನರಸಿಂಹಸ್ವಾಮಿನಾಗಿ ಅವತಾರದಲ್ಲಿ ಸ್ವಯಂಭುವಾಗಿ ಉದ್ಭವ ಆಗ್ತಾ ಇದ್ದಾನೆ. ವರ್ಷ ವರ್ಷವೂ ಕೂಡ ಬೆಳೀತಾ ಇದ್ದಾರೆ ಸ್ವಾಮಿ ಇಲ್ಲಿ, ಅದು ವಿಶೇಷತೆ. ಈಗಲೂ ಕೂಡ ಸ್ವಾಮಿ ಸುತ್ತು ಕೂಡ ಹುತ್ತ ಇದೆ, ಹುತ್ತದಿಂದ ಸ್ವಾಮಿ ಉದ್ಭವ ಆಗ್ತಾ ಇದ್ದಾರೆ. ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ ಈಗಲೂ ಕೂಡ ರಥೋತ್ಸವ ಆಗುತ್ತೆ. ಚೈತ್ರ ಮಾಸ ಪೌರ್ಣಮಿಯಾದ 7 ದಿನಕ್ಕೆ ಇಲ್ಲಿ ರಥೋತ್ಸವ ಆಗುತ್ತೆ. ಆ ರಥೋತ್ಸವದ ಹಸು ವಂಶಸ್ಥರೇ ಬಂದು ಅವರೇ ಮಡಿಯಿಂದ ಬಲಿಹರಣವನ್ನ ಮಾಡಿ ಮೊದಲನೇ ಪೂಜೆಯನ್ನ ಮಾಡಿ ಸ್ವಾಮಿಗೆ ದೃಷ್ಟಿಯನ್ನು ತೆಗೆದು ರಥವನ್ನು ಎಳೆಯೋದು ಈಗ ಕೂಡ ಆ ಒಂದು ಪದ್ಧತಿ ನಮಗೆ ಬರ್ತಾ ಇದೆ. ಮತ್ತೆ ಇಲ್ಲೊಂದು ವಿಶೇಷತೆ, ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ಪೂರ್ವ ಕಾಲದಲ್ಲಿ ಋಷಿಗಳು ತಪಸ್ಸನ್ನು ಯಜ್ಞ ಯಾಗಾದಿಗಳನ್ನ ಮಾಡಿ ಒಂದು ಶಕ್ತಿಯನ್ನ ನಮಗೆ ಇಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ರು, ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ಸ್ವಾಮಿ ಬಳಿ ಬಂದು ಮನೆಯಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಸಾಮಗ್ರಿಗಳನ್ನ ಸಿದ್ಧತೆ ಮಾಡಿಕೊಂಡು ಸ್ವಾಮಿಗೆ, ಸ್ವಾಮಿ ನಿನ್ನೊಂದು ದರ್ಶನಕ್ಕೆ ಬರ್ತಾ ಇದ್ದೀವಿ ಅಂತ ಬಂದು ಸ್ವಾಮಿನ ಹೂ ಕೇಳೋದು ತುಂಬಾ ವಿಶೇಷ. ಇಲ್ಲಿ ಯಾವುದೇ ರೀತಿ ನಮ್ಗೆ ಕಷ್ಟ ಕಾರ್ಪಣ್ಯ ಏನೇ ಇದ್ರೂ ಕೂಡ ಬೇಡಿಕೆ ಸ್ವಾಮಿನ ಹೂ ಕೇಳ್ತೀವಿ. ಹೂವು ನಿಮ್ಗೆ ತಾಂಬೂಲವನ್ನು ಕೊಡ್ತೀವಿ. ಆ ತಾಂಬೂಲವನ್ನು ತಗೊಂಡು 3 ಪ್ರದಕ್ಷಿಣೆಯನ್ನು ಮಾಡ್ಬೇಕು. 3 ಪ್ರದಕ್ಷಿಣೆ ಮಾಡ್ಕೊಂಡ್ ಬಂದು ನಾವು ನಮ್ಗೆ ಅರ್ಚಕರಿಗೆ ಕೊಟ್ಟಾಗ ಅದನ್ನ ನಿಮ್ಗೆ ಹೂವನ್ನು ಕೊಟ್ಟರೆ ಅದನ್ನ ಹೂವನ್ನ ಬಲಗಡೆ ಎಡಗಡೆಯನ್ನ ಇಟ್ಟು ಸ್ವಾಮಿಗೆ ಆರತಿಯನ್ನ ಮಾಡ್ತೀವಿ. ಮಾಡಿ ಆ ಸ್ಕ್ರೀನ್ ಅನ್ನ ಓಪನ್ ಮಾಡ್ತೀವಿ. ಮಾಡಿದಾಗ ನಮ್ಮ ಬೇಡಿಕೆ ಆಗುತ್ತೆ ಅಂದ್ರೆ ಬಲಗಡೆ ಕೊಡ್ತಾರೆ, ಈ ಆಗೋದೇ ಇಲ್ಲ ಅಂದ್ರೆ ಎಡಗಡೆ ಕೊಡ್ತಾರೆ. ಸ್ವಲ್ಪ ಏನಾದ್ರೂ ನಿಧಾನಕ್ಕಾಗುತ್ತೆ, ಇದರಲ್ಲಿ ಅಡಚಣೆಗಳಿದೆ ಅಂತಂದ್ರೆ ಅದೊಂದು ರೀತಿಯಲ್ಲಿ ನಿಧಾನಕ್ಕೆ ಕೊಡ್ತಾರೆ. ಇಂತಹ ವಿಶೇಷವಾಗಿರುವಂತಹ ಸ್ವಾಮಿ ಲಕ್ಷ್ಮಿ ಬೆಳಗ್ಗೆ ಒಂದು 6 ಗಂಟೆಯಿಂದ 10 ಗಂಟೆ ಒಳಗಡೆ ಒಂದು ಹೂ ಕೇಳೋದು ತುಂಬಾ ವಿಶೇಷವಾಗಿರುವಂತಹ ಸೇವೆ. ಎಷ್ಟೇ ದೊಡ್ಡ ಕಾರ್ಯಕ್ರಮ ಆದ್ರೂ ಯಾವುದೇ ಜಾತಿ ರೀತಿ ಆಗಿರ್ಬೋದು, ಶಾಂತಿಗಳಾಗಿರ್ಬೋದು, ಯಾವುದೇ ರೀತಿ ಮಾಡುವಂತ ಅವಶ್ಯಕತೆ ಇಲ್ಲ. ಸ್ವಾಮಿನ ಹೂ ಕೇಳಿ ಒಂದು ಹರಕೆ ಮಾಡ್ಕೊಂಡ್ರೆ ಸಾಕು, ಖಂಡಿತವಾಗ ಸ್ವಾಮಿ ಅನುಗ್ರಹ ಮಾಡ್ತಾರೆ. ಮತ್ತೆ ನಿಮ್ಗೆ ಕೆಳಗಡೆ ಹೋದ್ರೆ ಒಂದು ಹಳೆಯ ಚೌಟ್ರಿ ಕಾಣಿಸುತ್ತೆ. ಅದು 1952ರಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದು ಏತಕ್ಕೋಸ್ಕರ ನಿರ್ಮಾಣ ಮಾಡಿದ್ರಪ್ಪ ಅಂದ್ರೆ ರಾಮಸ್ವಾಮಿ ಶೆಟ್ಟಿ ಅಂತ ಒಬ್ಬ ಶೆಟ್ಟಿಯವರು, ಅವರು ಯಾವುದೋ ಒಂದು ಕಾರಣದಿಂದ ಜೈಲಲ್ಲಿ ಇರ್ತಾರಂತೆ. ನಾಳೆ ಬೆಳಗ್ಗೆ ಎದ್ರೆ ಹುರಿಕಂಬ ಅವ್ರಿಗೆ. ಅಂತಹ ಸಮಯದಲ್ಲಿ ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ತಾರಂತೆ, ಸ್ವಾಮಿ ನಾನು ಇಂತಹ ಸ್ಥಿತಿಯಲ್ಲಿ ಇದ್ದೇನೆ, ನನ್ನ ಹೊರಗಡೆ ತಗೊಂಬಂದ್ರೆ ನಿನಗೆ ಅನ್ನದಾನ ಸತ್ರವನ್ನು ಕಟ್ಟಿಸ್ತೇನೆ ಅಂತ ಪ್ರಾರ್ಥನೆ ಮಾಡ್ಕೊಂತಾರಂತೆ. ಆಗ ಸ್ವಾಮಿ ಒಂದು ಮಹಿಮೆಯಿಂದ ಅವರು ಹೊರಗಡೆ ಬರ್ತಾರಂತೆ. ಆಗ 1952ರಲ್ಲಿ ಅಲ್ಲೊಂದು ಕಲ್ಯಾಣ ನಿರ್ಮಾಣ ಮಾಡಿ, ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ, ಒಂದು ಅನ್ನದಾನ ಸತ್ರವನ್ನ ನಿರ್ಮಾಣ ಮಾಡಿರುವಂತಹ ದೃಶ್ಯ ನಮಗೂ ಈ ಕಂಡು ಬರ್ತಾ ಇದೆ. ಅಂತಹ ವಿಶೇಷವಾಗಿರುವಂತಹ ಸ್ವಾಮಿ ಈ ಕೋನಕುಂಟ್ರಾಯ ಲಕ್ಷ್ಮೀ ವೆಂಕಟ ನರಸಿಂಹ ಸ್ವಾಮಿನಾಗಿಲ್ಲದ್ರೆ ಯಾವುದೇ ಒಂದು ಭಕ್ತಾದಿಗಳು ಹೂ ಕೇಳಬೇಕು, ಮದುವೆ ಸಂಬಂಧ ನೋಡ್ಬೇಕು, ಬೆಳೆ ಇಡಬೇಕು, ಒಂದು ಗಾಡಿಯನ್ನು ತರಬೇಕು, ಏನೇ ಮಾಡ್ಬೇಕು ಅಂದ್ರೂ ಹೂವು ಕೇಳ್ಬಿಟ್ಟೆ ಆ ಸ್ವಾಮಿ ಅಪ್ಪಣೆ ತಗೊಂಡೆ ಮುಂದೆ ಹೋಗೋದು ಇದು ತುಂಬಾ ವಿಶೇಷವಾಗಿ ನಡೀತಾ ಇದೆ. ಧನ್ಯವಾದ. ಜೈ ಶ್ರೀಮನ್ನಾರಾಯಣ.
ಈ ದೇವಸ್ಥಾನದ ಪಕ್ಕದಲ್ಲೇ ನಮಗೆ ಲಕ್ಷ್ಮೀ ದೇವಿಯ ದೇವಸ್ಥಾನ ಇರುತ್ತೆ. ಈಗ ಅಲ್ಲಿಗೆ ಹೋಗ್ಬಿಟ್ಟು ಲಕ್ಷ್ಮೀ ದೇವಿಯ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಸ್ವಾಮಿಗಳು ಹೇಳಿದ್ರಲ್ವಾ, ಒಂದು ಕಲ್ಯಾಣಿನೂ ಒಂದು ಛತ್ರ ಕಟ್ಸೋರಂತ. ನೋಡಿ, ಇದೇ ಕಲ್ಯಾಣಿ, ನೋಡಿ ಇದೇ ಛತ್ರ. ಈ ದೇವಸ್ಥಾನದ ಹಿಂದೆ ಒಂದು ಬೆಟ್ಟ ಐತೆ. ಈ ಬೆಟ್ಟ ಹತ್ಬೋದು, ಮೆಟ್ಲೆಲ್ಲ ಇರುತ್ತೆ. ಆದ್ರೆ ನಾವು ಇವಾಗ ಹತ್ತಕ್ ಹೋಗಿಲ್ಲ, ಯಾಕಂದ್ರೆ ಟೈಮ್ ಆಗಿ ಹೋಗೈತೆ. ನೀವು ಯಾರಾದ್ರೂ ಬಂದ್ರೆ ನೋಡಿ ಇಲ್ಲೇ ಇರುತ್ತೆ ದಾರಿ, ದೇವಸ್ಥಾನದ ಪಕ್ಕದಲ್ಲೇ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.